ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನಾನು ಚಾಮುಂಡೇಶ್ವರಿದು ಫೋಟೋ ತೊಗೊಂಬರಕ್ಕೆ ಹೋಗಿದ್ನಲ್ಲ ಆಯುಧ ಪೂಜೆಗೆ, ಆವಾಗಲೇ ಸ್ವಲ್ಪ ಹೂವನ್ನು ತೊಗೊಂಬಂದಿದ್ದೆ. ಉಡಿ ಹೂವು ನೂರು ನೂರು ಗ್ರಾಮು, ಕನಕಾಂಬ್ರ, ಕಾಕಡ ಎಲ್ಲ. ಇದು ಕಾಕಡ ಹೂವಂತೆ. ಕಲರ್ ನೋಡಿದ್ರೆ ಈ ಜಾಜಿ ಹೂ ಥರ ಕಾಣುತ್ತೆ. ಅವ್ರು ನೋಡಿದ್ರೆ ಅದು ಕಾಕಡ ಹೂವು ಅಂತ ಹೇಳಿ ಕೊಟ್ಟರು. ನಾನು ಆಯುಧ ಪೂಜೆ ಎರಡು ದಿನ ಮುಂಚೆ ಹೋಗಿ ಸಿಟಿನಲ್ಲಿ ತಂದಿದ್ದು. ಇದು ಆಯುಧ ಪೂಜೆ ನಾಳೆ ಅನ್ನೋಂಗೆ ಕೂತ್ಕೊಂಡು ಸಾಯಂಕಾಲ ಕಟ್ಕೊತಾ ಇದ್ದೀನಿ. ನೂರು ಗ್ರಾಮ್ ಆದರೆ ಆರಾಮಾಗಿ ಮನೆಯಲ್ಲೇ ಕಟ್ಕೋಬೋದು, ಏನೂ ಅಷ್ಟು ರಿಸ್ಕ್ ಅನಿಸಲ್ಲ. ನಾನು ಒಂದೊಂದು ಕನಕಾಂಬ್ರನ ಅದ್ರ ಜೊತೆ ಹಾಕಿ ಕಟ್ಟಿದ್ದೆ. ಪೂಜೆಗೆ ಮತ್ತು ಫೋಟೋಗೆ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ನೀಟಾಗಿ ಕಟ್ಟಿ ಇಟ್ಕೋಬೋದು ಬಾಳೆ ಎಲೆನ ಸುತ್ತಿ ಫ್ರಿಜ್ಜಲ್ಲಿ. ಇದು ಬಂದು ನಂದಿ ಬಟ್ಲು ಹೂವು ಅಂತ ಹೇಳ್ತಾರೆ. ಇದು ನಮ್ಮ ಅಂಗಡಿ ಹತ್ರ ಇರೋ ಗಿಡದಲ್ಲಿ ಅತ್ತೆ ಕಿತ್ಕೊಂಡು ಬಂದು ಇಟ್ಟಿದ್ರು. ಅದಕ್ಕೂ ಸ್ವಲ್ಪ ಕನಕಾಂಬ್ರ ಹೂವನ್ನ ಮಿಕ್ಸ್ ಮಾಡಿ ಕಟ್ಟಿದ್ದೀನಿ. ಇನ್ನು ಕನಕಾಂಬ್ರ ಹೂವು ತುಂಬಾ ಇತ್ತು, ನೂರು ಗ್ರಾಮ್ ತಂದಿದ್ದರಿಂದ ಹೂವು ತುಂಬ ಚೆನ್ನಾಗಿತ್ತು. ಆದರೆ ಕಟ್ಟೋಕ್ಕೆ ಟೈಮ್ ಇರಲಿಲ್ಲ. ಕಳ್ಸೋಕ್ಕೆ ಎಷ್ಟು ಬೇಕು ಅಷ್ಟನ್ನು ಕಟ್ಟಿ ಎತ್ತಿಡ್ತಾಯಿದ್ದೀನಿ. ಮಿಕ್ಕಿದ್ದನ್ನು ಟೈಮ್ ಆದಾಗ ಕಟ್ಕೊಳ್ಳೋಣ ಅಂಥೇಳಿ. ಇನ್ನು ಇವತ್ತಂತೂ ತುಂಬಾ ಕೆಲಸ ಇದೆ. ಆಫೀಸ್ ಕ್ಲೀನಾಗಿದೆ, ಮತ್ತು ತರುಣು ಮತ್ತು ಗಿರೀಶು ಗಾಡಿಗಳು ಕಾರ್ಗಳನ್ನ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅವ್ರವ್ರ ಗಾಡಿ ಅವ್ರವ್ರು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಪ್ರಕಾಶ್ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಅಲ್ಲಿ ಹೋಗಿದ್ದಾರೆ. ನನಗೆ ಸ್ವಲ್ಪ ಈ ನಮ್ಮ ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಅವರಿಗೆಲ್ಲ ಸ್ವಲ್ಪ ಬಟ್ಟೆಗೆ ತರಬೇಕಿತ್ತು ಅಂತ ಪ್ರಕಾಶು ನಾನು ಹೊರಗಡೆ ಹೋಗಿದ್ವಿ. ಮತ್ತು ಸ್ವಲ್ಪ ಸ್ಯಾರಿ ಬೇಕಿತ್ತು, ಮತ್ತು ಪ್ಯಾಂಟ್ ಪೀಸು, ಶರ್ಟ್ ಪೀಸು, ಮತ್ತು ಇನ್ನು ಕೆಲವರಿಗೆ ನಮ್ಮ ಮನೆಯವರು ಶರ್ಟು ಪ್ಯಾಂಟ್ನ ಅವ್ರು ಯಾವ್ದು ಇಷ್ಟಪಟ್ಟರು ಅದನ್ನೇ ಅವರಿಗೆ ಕೊಡಿಸ್ಬಿಟ್ಟಿದ್ರು ಕರ್ಕೊಂಡೋಗಿ. ಇನ್ನು ಮಿಕ್ಕಿದ್ದು ಬಟ್ಟೆನ ಹೊಲಿಸ್ಕೊಳ್ಳೋರು ಇರ್ತಾರಲ್ಲ, ಅವರಿಗೆ ಸರಿ ತೊಗೊಂಬಂದ್ಬಿಡೋಣ ಅಂಥೇಳಿ ಹೋಗಿದ್ದೀವಿ.
ಇದು ಸ್ವಲ್ಪ ಬಾರ್ಡ್ರ್ ಸೀರೆ ಥರ ಬರುತ್ತಲ್ಲ, ಆ ಥರ ಇದೆಯಾ? ಹಾಂ, ಇದೊಂಚೂರು ತೆಗೀರಿ. ಇನ್ನೊಂಚೂರು ಐನೂರು ರೂಪಾಯಲ್ಲಿ ಈ ಥರದ್ದು ಇದೆಯಾ?
ಬಟ್ಟೆ ಎಲ್ಲ ತೊಗೊಂಡು ಬಂದು ಇಟ್ಟಾಯಿತು. ಮನೆ ಎಲ್ಲ ಕ್ಲೀನಾಗಿದೆ, ಊಟ ಎಲ್ಲ ಮುಗೀತು. ಆಫೀಸ್ಗೆ ನಾನು ಏನು ಚೆಂಡು ಹೂದು ಹಿಂದಿನ ವೀಡಿಯೋದಲ್ಲಿ ನೋಡಿದರೆ ಗೊತ್ತಿರುತ್ತೆ, ಒಂದು ಹದಿನೈದು ಮಾರನ್ನ ತೊಗೊಂಬಂದಿದ್ವಿ ಆಫೀಸ್ಗೆ ಬಿಡೋಣ ಅಂತ. ಅದಕ್ಕೆ ನಾನು ಪುಟ್ಟ ಪುಟ್ಟದಾಗಿ ಒಂದು ಬೆಲ್ಗಳನ್ನ ತೊಗೊಂಬಂದಿದ್ದೆ. ಅದನ್ನು ಕಟ್ಟಿ ಕಟ್ಟಿ ನಾನು ರೆಡಿ ಮಾಡಿಕೊಟ್ರೆ ಗಿರೀಶು ತೋರಣ ಕಟ್ತಾ ಇದ್ದಾರೆ. ನಾವು ಇವಾಗ ನಮ್ಮ ಮನೆ ಕೆಳಗಡೆ ಆಫೀಸ್ ಮಾಡಿದಾಗಿಂದ ನಾವೇ ಹೂವಿಂದು ನಮ್ಮ ಕೈಲಿ ಹೆಂಗಾಗುತ್ತೆ ಹಂಗೆ ಮಾಡ್ತೀವಿ. ಸ್ವಲ್ಪ ದೂರ ಇತ್ತು ಕೆ ಡಿ ಸರ್ಕಲಲ್ಲಿ. ಆವಾಗ ಪ್ರಕಾಶು ಊರು ಡೆಕೋರೇಷನ್ ಮಾಡೋರ್ಗೆ ಹೇಳಿ ಮಾಡಿಸ್ಕೊಳ್ತಾಯಿದ್ರು. ನಾನೇನು ಮಾಡ್ತೀನಿ, ನಮಗೆ ಸ್ವಲ್ಪ ಗೊತ್ತಲ್ಲ ಬಿಡಿ ಮಾಡ್ಕೊಳ್ಳೋಣ, ಮತ್ತು ನಿಮಗೆ ಲೇಟಾಗಿ ಹೇಳಿದ್ರೆ ಯಾರು ಸಿಗ್ತಾರೆ ಅಂಥೇಳಿ ನಾನೇ ಸುಮಾರಾಗಿ ನನಗೆ ಹೆಂಗೆ ಗೊತ್ತು ಹಂಗೆ ಮಾಡಿ ಕೊಡ್ತೀನಿ. ನಮ್ಮನೇಲಿ ನಾನು ಮಾತ್ರ ಅಲ್ಲ, ನಮ್ಮ ಹುಡುಗರು ಕೂಡ ಎಲ್ಲರೂ ಎಚ್ಚರವಾಗಿರ್ತಾರೆ. ರಂಗೋಲಿ ಹಾಕಿ ಎಲ್ಲ ಕೆಲಸ ಮುಗಿಸೋವರೆಗೂ ಸುಮಾರು ಆಗಲೇ ಟೈಮ್ ಹನ್ನೆರಡು ಗಂಟೆ ಆಗೋಗಿದೆ. ನಾವೇನು ಆ ಪೋಣಿಸಿರೋ ಅಂಥ ಚೆಂಡು ಹೂದು ಹಾರದಲ್ಲಿ ಕಟ್ ಮಾಡಿಕೊಂಡಾಗ ಉಳಿದಂಥ ಚೆಂಡು ಹೂಗಳನ್ನ ತರುಣು ಹಾಗೆ ಮೆಟ್ಲು ಮೇಲೆ ನೀಟಾಗಿ ಜೋಡಿಸ್ತಾ ಇದ್ದಾನೆ. ಅದೊಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅಷ್ಟರಲ್ಲಿ ಆ ಕಡೆ ಮನೆ ಬಾಗಿಲಲ್ಲಿ ರಂಗೋಲಿ ಹಾಕಿ ಬಂದಿದ್ದೆ. ಅಲ್ಲಿಗೆ ದಕ್ಷತಾ ಬಣ್ಣ ಹಾಕ್ತಾಯಿದ್ದಾಳೆ, ನಾನಿಲ್ಲಿ ಆಫೀಸ್ ಬಾಗಿಲಲ್ಲಿ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಟೈಮು ಎಷ್ಟು ಬೇಗ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಹೋಗ್ತಾಯಿದೆ. ರಾತ್ರಿ ಕಳೆಯೋದು ಗೊತ್ತಾಗ್ತಾಯಿಲ್ಲ, ಬೆಳಗ್ಗೆ ಬರೋದು ಗೊತ್ತಾಗ್ತಾಯಿಲ್ಲ.
ಮೀರಮ್ಮ ಕೈಲೇ ಮಾತಾಡಿಸ್ದ.
ಅಮ್ಮ, ಆಯುಧ ಪೂಜೆ ಸ್ಟಾರ್ಟ್ ಆಯಿತು.
ಇದು ಎತ್ಕೊಳ್ಳ ಆಮೇಲೆ.
ಟೈಮ್ ರಾತ್ರಿ ಹನ್ನೆರಡೂವರೆ. ನಮ್ಮ ಕೈಲಾಗಷ್ಟು ಡೆಕೋರೇಷನ್ ಮಾಡಿದ್ದೀವಿ. ಬೆಲ್ಲು ಗಿಲ್ಲು ಎಲ್ಲ ಕಟ್ಟಿ ಒಂದು ಸ್ವಲ್ಪ ಹೂವು ಇದು ಬೆಳಗ್ಗೆ ಇನ್ನೆಲ್ಲ ಕ್ಲೀನ್ ಆಗಿದೆ. ಟೇಬಲು ರೆಡಿ ಇದೆ. ಬೆಳಗ್ಗೆ ಎದ್ದು ಅಮ್ಮನ ಫೋಟೋ ಇಟ್ಟು ಪೂಜೆ ಮಾಡೋದಷ್ಟೇ. ಆಯುಧಗಳೆಲ್ಲ ಇಟ್ಟೆ.
ದಕ್ಷತಾ ಬಣ್ಣ ಹಾಕ್ತೀನಿ ಅಮ್ಮ ಇಲ್ಲೆಲ್ಲ, ನೀವು ಹೋಗಿ ಆಫೀಸ್ ಬಾಗಿಲಲ್ಲಿ ಹಾಕಿ ಅಂತ ಹೇಳಿದಾಳೆ. ಇಲ್ಲಿ ಹಾಕಿದಾಳೆ ನೋಡಿ, ಮೇಲ್ಗಡೆ ಹಾಕೇ ಇಲ್ಲ. ನಾನಿವಾಗ ಮೇಲ್ಗಡೆ ಹಾಕಬೇಕು. ಟೈಮ್ ಹನ್ನೆರಡುವರೆ ಆಯ್ತಲ್ಲ, ಹೋಗಿ ಮಲ್ಕೊಂಡ್ಳು.
ಉಲ್ಟಾ ಅಂತಾನೆ. ಜುಟ್ಟು ಕ್ಲೀನ್ ಮಾಡಿಸ್ಕೊಂಬಂಚೂರು ಗಿರಿ ಕೇಳಪ್ಪ, ಕಿತ್ಕೊಡ್ತದೆ. ತಾಯಾರ ಬಿಟ್ಟು ಸ್ಟಾಪ್ ಮಾಡ್ಕೊಂಡು ಹೋಗ್ಬೇಕು. ಹೋಗ್ಬೇಕಾದ್ರೆ ಹೆಂಗಾರ ಸ್ಟಾಪ್ ಮಾಡೋರು ಯಾಕೆ ಹಿಂಗೆ ಆಡ್ತಾವ ಇವು?
ಎಲ್ಲ ಕಾಯಿ ಎಲ್ಲ ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಮತ್ತು ಬೆಳಗ್ಗೆ ಬೈ ಐದು ಗಂಟೆಗೆ ಎದ್ದು ನಾನು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ, ಕವಿತನೂ ಕರೆಕ್ಟಾಗಿ ಮನೇಲಿ ಏಳು ಗಂಟೆಗೆಲ್ಲ ಪೂಜೆ ಮುಗಿಸಿ ಬಂದರು. ನೆನ್ನೆ ಎಲ್ಲ ಅವ್ರದ್ದು ಗಾಡಿ ಮತ್ತು ಕಾರು ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು. ಅವ್ರ ಮನೇಲಿ ಈ ಸಲ ಪೂಜೆ ಮಾಡೋಂಗಿಲ್ಲ ಅಂಥೇಳಿ ನಮ್ಮ ಮನೆ ಹತ್ರನೇ ಬನ್ನಿ ಅಂತ ಹೇಳಿದ್ದೆ. ಹಂಗಾಗಿ ಎಲ್ಲ ಕಾರು ಗಾಡಿ ಎಲ್ಲ ಇಲ್ಲೇ ಕ್ಲೀನ್ ಮಾಡಿಟ್ಟಿದ್ರು. ಕವಿತಂಗೆ ರಜೆ ಇತ್ತು, ಆದರೆ ಗಿರೀಶ್ಗೆ ರಜೆ ಇರಲಿಲ್ಲ. ಹಂಗಾಗಿ ಅವ್ರು ಹೋಗೋಷ್ಟರಲ್ಲಿ ಗಾಡಿಗಳಿಗೆ ಪೂಜೆ ಮಾಡಿಬಿಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀವಿ. ಒಂಬತ್ತು ಗಂಟೆ ಒಳಗಡೆ ಎಂಟೂವರೆ ಅಷ್ಟರಲ್ಲಿ ಪೂಜೆ ಮಾಡಿದ್ರೆ ಗಿರೀಶ್ ಡ್ಯೂಟಿಗೆ ಹೋಗ್ಬೋದು ಅಂಥೇಳಿ. ನಿಜವಾಗ್ಲೂ ಬೇಗ ಪೂಜೆ ಆಗಬೇಕು ಅಂದರೆ ತುಂಬಾ ಕಷ್ಟಪಡಬೇಕು. ನಾನು ಇಲ್ಲಿ ಒಳಗಡೆ ಅಮ್ಮನಿಗೆ ಫೋಟೋ ಕಳಸ ಎಲ್ಲ ನಾನು ರೆಡಿ ಮಾಡ್ತಾಯಿದ್ರೆ, ಸಿಸ್ಟಮ್ಗಳ ಹತ್ರ ದಕ್ಷತಾ ಮತ್ತು ಆದ್ಯ ಅವ್ರ ಅರ್ಶಿನ ಕುಂಕುಮ ಹೂವಿಟ್ಟು ಅವ್ರು ರೆಡಿ ಮಾಡ್ತಾಯಿದ್ರು. ಇನ್ನು ಗಿರೀಶು ಪ್ರಕಾಶು ಹೊರಗಡೆ ಕಾರ್ಗಳಿಗೆಲ್ಲ ಅರ್ಶಿನ ಕುಂಕುಮ ಮತ್ತು ಹೂ ಕಟ್ಟೋದು ಮತ್ತು ನಿಂಬೆಹಣ್ಣು ಕಟ್ಟೋದೆಲ್ಲ ಅವ್ರು ಮಾಡ್ತಾಯಿದ್ರು. ಇನ್ನು ನಾನು ಬೇರೆ ಇದು ಸ್ವಲ್ಪ ಚೆನ್ನಾಗಿ ಇಷ್ಟಪಡ್ತಾರೆ ನಮ್ಮ ಮನೆಯವರು ಅಂಥೇಳಿ ಗುಲಾಬಿ ಹೂವೆಲ್ಲ ತಂದು ಫೋಮ್ನ ಹಿಂದಿನ ದಿನನೇ ನೀರಲ್ಲಿ ನೆನೆಸಿಟ್ಟು ಅದನ್ನು ಸ್ಟಿಕ್ ಮಾಡಿ ಇನ್ಸುಲೇಷನ್ ಟೇಪಲ್ಲಿ ಅದಕ್ಕೂ ನನ್ನ ಕೈಲಾಗೋ ಥರ ಡೆಕೋರೇಷನ್ನ ಮಾಡಿದ್ದೆ. ಇಲ್ಲಿ ನೋಡಿ ಅವರೆಲ್ಲರೂ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಹೂವೆಲ್ಲ ಕಟ್ಟಿ, ನಿಂಬೆಹಣ್ಣು ಕಟ್ಟಿ, ಬೂದುಗುಂಬಳಕಾಯಿಗೆ ಕಾಯಿನ್ಗಳೆಲ್ಲ ಹಾಕಿ ಇನ್ನೆಲ್ಲ ಆಗಿದೆ. ಆಫೀಸ್ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಒಂದು ಸಲ ಗುಡಿಸಿ ಕ್ಲೀನಾಗಿ ಈಗ ಗಾಡಿಗಳ ಪೂಜೆ ಮಾಡೋದಷ್ಟೇ ಬಾಕಿ.
ನಾನು ಆನಾಗೈತೆ ಅಂತ ಇದ್ದೆ.
ಒಳಗಡೆ ಹಚ್ಕೊ.
ಅಷ್ಟೇ ಸೈಡ್ ಹೋಗ್ಬೇಕು ಪೂಜೆ ಮಾಡೋದು ಅಷ್ಟು ಗೊತ್ತಾಗಲ್ಲ. ಇನ್ನು ಸ್ವಲ್ಪ ಹಿಂಗೆ ಕ್ರಾಸ್ ಮಾಡೋದು, ಮತ್ತೆ ಹಿಂಗೆ ಮಾಡೋದು. ಹಾಂ,
ಹೌದು, ಎರಡು ಗಾಡಿ ಕೀ ಇಲ್ಲ, ಸೈಕಲ್ ಅಂತ ಹೇಳೋದು.
ಚಿತ್ರಾನ್ನ ರೆಡಿ ಐತೆ, ನೀನು ತಗೊಂಡು ಹಾಕಿದ್ದೀನಿ ಹಾಕಿದ್ದೀನಿ ಅಷ್ಟೇ. ನಮ್ಗೆ ಗೊತ್ತಿಲ್ಲ, ನಮ್ಮ ದೇವ್ರ ಸತ್ಯ ಅದಕ್ಕೆ ನಾ ಮಾಡಕ್ ಹೋಗಿದ್ದು.
ಈ ಥರ ಟೈಮ್ ವೇಸ್ಟ್ ಮಾಡೋ ಕೆಲಸ ಮಾಡಿ ಹೇಳ್ತೀರಿ ಬೈತಾರಲ್ಲ.
ಹಾ, ನಾವು ನಮಗೆ ಅಯ್ಯೋ ಹ್ಞೂ ಇನ್ನೇ ಒಳಗಡೆ ಉತ್ತಿರ್ಸ ಗೊತ್ತಿಲ್ವಲ್ಲ ಒಳಗಡೆ ನಮ್ಮ ಮಿಕ್ಸಿಗೆ ಹಾಕ.
ಹೆಂಡ್ತಿರ ಗಂಡ ಬೈಯೋದು ಈ ಕಡೆ. ಪಾಪ ನಮ್ ಚಿಕ್ಕಪ್ಪ ಆಗಿದ್ದಕ್ಕೆ.
ಅಯ್ಯ, ನಾನು ನಿಮ್ಮ ಅಮ್ಮಗೆ ತಾಳ್ಮೆ ಇರ್ಬೇಕು ಮನ್ಸನ್ಗೆ.
ಇವರು ಹಂಗೆ ಮತ್ತೆ ನೀವು ಅಲ್ಲಿ ಮೂರು ಕಚ್ಚಿತಾರೆ, ಇವರು ಅಲ್ಲಿ ಮೂರು ಕಚ್ಚಿತಾರೆ.
ಅರ್ಜೆಂಟು ಅಂತಲ್ಲ, ಈಗ ನಾನು ಕೂತ್ಕೊಳ್ಳಿ, ನಾನು ವರಮಹಾಲಕ್ಷ್ಮಿ ಪೂಜೆ.
ಕವಿತಾ ಗಿರೀಶು ಒಬ್ರಿಗೊಬ್ರು ಮಾತಾಡ್ಕೊತಾ ಇದ್ದಾರೆ. ಗಿರೀಶ್ ಹೇಳ್ತಾ ಇದ್ದಾರೆ, ನನಗೆ ಆ ಟೈಮ್ ಆಯಿತು ಅಂತ, ಅದಕ್ಕೆ ನಾನು ಬೇಗ ಚಿತ್ರಾನ್ನ ಮಾಡಿದ್ದೀನಿ ಮತ್ತು ಬಾಕ್ಸ್ಗೂ ಹಾಕಿದ್ದೀನಿ, ನನಗೆ ಗೊತ್ತು ನಮ್ಮ ಮನೆ ದೇವ್ರ ವಿಷಯ ಅಂತ. ಅವರು ನಿನಗೆ ಡ್ಯೂಟಿ ಇದ್ದಿದ್ರೆ ಪೂಜೆನೂ ಮಾಡ್ತಾ ಇರಲಿಲ್ಲ, ಏನಿಲ್ಲ, ಬೇಗ ಹೊರಡ್ತಾ ಇದ್ದೆ ಅಂತ ಅವರು.
ಹೋಯ್ತಾರೆ ಪೂಜೆ ಮಾಡಿ ಕಳೆ ತಿನ್ಬಿಟ್ಟ ಅರ್ಕ.
ಇಲ್ಲ ಇಲ್ಲ, ನಾನು ಯಾವುದೇ ಹಬ್ಬದಲ್ಲೂ ಎಲ್ಲ ಪೂಜೆ ಮುಗಿಸೇ ಹೋಗ್ತೀನಿ ಅಂತ ಇಬ್ಬರು ಒಬ್ರಿಗೊಬ್ರು ಚರ್ಚೆ ಮಾಡ್ಕೊತಾಯಿದ್ರು.
ಒಂದೇ ತರ ಅಂತ ಹೇಳಿ.
ಮಹೇಶ್ ಎಲ್ಲ ಮಹೇಶ್.
ಏಯ್, ಇದು ನಿಮ್ಮ ಅಪ್ಪ ಕೈಲಿ ಮಾಡ್ಕೊಂಡು ನಂಗೆ ಗೊತ್ತಿಲ್ಲ.
ಎಲ್ಲಿ ಕೇಳ?
ಈಗ ಹೋಗಲಿ,
ಅಲ್ಲೇ.
ಎಲ್ಲ ಹಬ್ಬಕ್ಕೂ ಈ ಹಬ್ಬ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಮನೆ ಕ್ಲೀನ್ ಆಗೋದ್ರ ಜೊತೆಗೆ ಗಾಡಿಗಳು, ಆಫೀಸು ಎಲ್ಲವೂ ಕ್ಲೀನ್ ಆಗುತ್ತೆ. ಮತ್ತು ಆ ಆಯುಧ ಪೂಜೆ ಅನ್ನೋದೇ ಏನೋ ಒಂಥರ ಖುಷಿ ಕೊಡುತ್ತೆ. ನಾವು ಬೇರೆಯವ್ರಿಗೆ ಸ್ವೀಟ್ಸ್ ಕೊಡ್ತೀವಿ, ಸ್ವೀಟ್ಸ್ ಬೇರೆಯವ್ರು ನಮಗೆ ಕೊಡ್ತಾರೆ. ನಿಜವಾಗ್ಲೂ ಏನೋ ಒಂಥರ ಚೆನ್ನಾಗಿರುತ್ತೆ ಆಯುಧ ಪೂಜೆ ಅಂದರೆ. ಇನ್ನು ನಮ್ಮದು ಹಾಲಂಗಡಿ ಇದೆ, ಅಲ್ಲಿಗೆ ನಾನು ಹೋಗೋಕ್ಕೆ ಆಗಲ್ಲ, ಇಲ್ಲೇ ಮುಗಿಸೋದಾಗಿರುತ್ತೆ. ಹಾಗಾಗಿ ಅತ್ತೆ ಜೊತೆ ಹುಡುಗರು ಹೋಗಿ ತರುಣು ಮತ್ತು ದಕ್ಷತಾ ಅವರೆಲ್ಲ ನಿಂತ್ಕೊಂಡು ಅಲ್ಲಿ ಅಂಗಡಿ ಪೂಜೆ ಮಾಡಿ ಬರ್ತಾರೆ. ನಾನು ಪ್ರತಿ ವರ್ಷ ನಮ್ಮದೇ ನಂದಿನಿ ಪ್ರಾಡಕ್ಟ್ ಆಗಿರೋವಂಥ ಸ್ವೀಟ್ಸ್ಗಳನ್ನ ತರಿಸ್ಕೊತೀನಿ. ಇವತ್ತು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋರಿಗೆಲ್ಲ ನಾನು ಅಲ್ಲಿಂದನೇ ಒಂದು ಇಪ್ಪತ್ತು ಬಾಕ್ಸು ಸ್ವೀಟ್ಸು ಮತ್ತು ಮಿಕ್ಸರ್ನ ಆರ್ಡ್ರ್ ಮಾಡಿದ್ದೆ.
ಫೋನ್ ಗಾಡಿ ಇಲ್ವಲ್ಲ ಅದಕ್ಕೆ.
ಇಲ್ಲ, ಅದಕ್ಕೆ ತರುಣ್ಗೆ ಫೋನ್ ಗಿಫ್ಟು,
ನೀವು ಬೇಕಿದ್ದರೆ ಆರ್ಡ್ರ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ಆಫರ್ ಇರುತ್ತೆ.
ನೆಕ್ಸ್ಟು
ಗಿರೀಶ್ಗೆ.
ಅಲ್ಲಲ್ಲ ಬಾ, ಇವ್ರದ್ದು ಸರಿ ತಗೊಂಡ್ರು.
ಅದು ಸ್ಪೆಂಡ್ರು ಮೋನಿಗೆ ಕೊಡುವಿರು.
ಬಾರ ಮನಿ ಬಾರೋ.
ಏ, ಇದು ನಿಮ್ಮೆಣ್ಣೆ ಸರಿ ಮಾಡ್ಕೊಳ್ವಾ?
ಗಾಡಿ ಕಾರ್ ಫಸ್ಟ್ ಗಾಡಿ ಮೋನಿ ಸ್ಪೆಂಡರ್. ಇಲ್ಲ ಇಲ್ಲ, ನಾನು ನನ್ನ ಗಾಡಿ ಸರಿ ತಗ. ಇದೆ ಯಾರ್ದು? ನಿಮ್ದಾ?
ಶಿಫ್ಟ್ ದಕ್ಷದು.
ದಕ್ಷತಾ ಶಿಫ್ಟ್.
ಬದ್ದಾಳೆ ಕೊಡಿಲ್ಲ, ನಾನು ಇಟ್ಕೊಂಡಿರ್ತೀನಿ. ನೀವೆಲ್ಲ ಒಂದು ರೌಂಡ್ ಹೋಗಿ ಬನ್ನಿ ಆಯ್ತು. ಅದಿಂದ ಆಯ್ತು ಸೈಕಲ್ಲು. ಆ ಹೊಡಿ ಹೊಡಿ ಈಗ. ಓ ನಿಧಾನಕ್ಕೆ ಹೋಗು ಆಯ್ತು. ಒಂದು ರೌಂಡ್ ಹೋಗಿ ಬರ್ಬೇಕು, ಒಂದು ರೌಂಡು. ರೀ ಒಂದೊಂಚೂರು ಸರಿ ಮಾಡಿ ರೀ ಗಿರಿ, ಒಂದೊಂಚೂರು ಸರಿ ಮಾಡಪ್ಪ. ಹಾಂ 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 ಹಿಂದ್ಗಡೆ ಚಕ್ರದು
ನಾವು ಕೀ ತಗೊಂಡು ಫೋನ್ ಕೊಡ್ತಾ ಇದ್ದೀವಿ, ಇಟ್ಕೊಳ್ಳಿ.
ಹ್ಞೂ ಕೋ ಸೈಕಲ್ ಬಿಟ್ಬಿಟ್ಟು ಗಾಡಿಗೆ ಬಂದೆ ತರೋಣ. ಹಾಂ ಪೀಸ್ ಪೀಸ್ ಸ್ಟ್ಯಾಂಡ್ ತೆಗ್ದ್ಬಿಟ್ಟು ಎಕ್ಸ್ಲೇಟರ್ ಕೊಡಪ್ಪ. ಯಾಕ್ರಿ ಸ್ಟಾರ್ಟ್ ಆಯ್ತಿಲ್ವಾ ಮೋನಿಶ್ ಅಣ್ಣ? ಪೆಟ್ರೋಲು ನೀವು ಹೋಗ್ರಿ. ಶಿಫ್ಟ್ ತೆಗಿಬೇಕಾ? ಏ ಅಪ್ಪ ಬರ್ತಾವ್ರೆ. ಯಾಕೆ ನಮ್ಮ ಹಿಂದೆ ಬತ್ತಿ? ಹ್ಞೂ ಬರ್ತಾವನೆ. ಬಾ ಮೋನಿ, ಇದನ್ನೇ ತೆಗಿ. ಬಿ ಎಮ್ ಡಬ್ಲ್ಯೂ ಹೊಡಿ ಬಾ ತೆಗಿ, ಯಾವುದೋ ಒಂದು ಜೈ ಅಂತ. ಪೀಸ್ ಆಯ್ತು, ಹೊಡ್ಕೊಂಬರಕಪ್ಪ. ಏ ಹೊಡೆಯಾರ ಅಲೋ, ಸೈಕಲ್ ಹೊಡೀರ, ಹೊಡೆಯ ತರುಣ್ ಸೈಕಲ.
ಅವ್ನಿಗೆ ಹೇಳಮ್ಮ ಒಂದ್ ಕಡೆ ಇರಕ್ಕೆ.
ಅದನ್ನೇ ಹೇಳ್ತಾ ಇದೀನಿ.
ಇಲ್ಲೇ ಹಾಕ್ತೀನಿ ಬಾ.
ನಾನು ಯಾವ ಕಾರ್ ತಗೊಂಡೋಗ್ಲಿಕ್ಕಂಟ?
ಗಾಡಿ ಇಲ್ವಾ?
ನಾನು ನನ್ನ ಇಲ್ಲ, ನಾನು ನೀವು ಹೋಗಿ ಬನ್ನಿ, ಒಂದು ರೌಂಡ್ ಹೋಯ್ತೀನಿ ಆಮೇಲೆ. ನಾನು ಒಂದು ರೌಂಡ್ ಹೋಯ್ತೀನಿ ಹೋಗಿ. ಅಲ್ಲ ಅದು ದಕ್ಷುದು, ನಾನು ಹೊಸ ಕಾರೇ ಓಡಿಸ್ಬಿಡ್ತೀನಿ ಅತ್ತ.
ಪೆಟ್ರೋಲ್ ಕಡಿ.
ಅದಕ್ಕೆ ಪೆಟ್ರೋಲು ಅವ್ನು. ಗೆಟ್ ರೆಡಿ ಬಾಯ್ ದಕ್ಷತಾ, ಬನ್ನಿ ಬನ್ನಿ.
ಏಯ್ ಕರ್ಕೊಂಡು ನಿಂತ್ಕೊ.
ಏ ಅಂಕಲ್ ಬೇಡ ಮೋನಿ, ಅವ್ರ ಡ್ಯೂಟಿಗೆ ಲೇಟ್ ಆಗುತ್ತೆ ಬಾ. ನೀನು ತರುಣ್ ಹೋಗಿ. ಅದ್ಯಾ ಹಿಂದಕ್ಕೆ ಹೋಗು.
ದಕ್ಷತಾನೆ ಬಂದ್ರೆ ಕರ್ಕೊಂಡು ಹೋಗು.
ದಕ್ಷ ನೀನು ಹೋಯ್ತೀಯಾ?
ಅಲ್ಲೇ ಪೆಟ್ರೋಲ್ ಬಂಕ್ ಹತ್ರ ಇರುತ್ತೆ, ಪೆಟ್ರೋಲ್ ಅಂತ ಹೋಗು. ಏ ಇಲ್ಲಕ್ಕಂತ ಹೋಗು. ಇಂಕಲ್ಗೆಲ್ಲ ಇಂಕಲಲ್ಲಿ ಹೋಗವ. ಏ ಅವರಿಬ್ರು ಬದಾಡ್ತೀರಲ್ಲಿ.
ಬನ್ನಿ ರೈಟ್ಗೆ. ಸಾಕಾ ಸಾಕಾ, ಹೋಗಿ ಬಂದ್ಬಿಟ್ಟು ಹಾಕಿ. ಒಂದು ರೌಂಡ್ ಹೋಗಿ ಬಂದ್ಬಿಡಿ.
ರತ್ನಮ್ಮವ್ರಿಗೆ.
ಕವಿತಾ ಮಾಡಿರೋ ಚಿತ್ರಾನ್ನ ತಿಂಡಿ ಆಯ್ತಾ ಮೋನಿ?
ಚೂರು ಉಪ್ಪು ಕಡಿಮೆ ಆಯ್ತು ಮಾಮ.
ಹ್ಞೂ, ನಾವೇನು ಮಾಡೋಕ್ಕಲ್ಲ, ನಾವೆಲ್ಲ ನೀವು ಹೇಳ್ಬೇಕು ಕಲ್ಸ್ಬೇಕಾದ್ರೆ ನಮಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದ್ಯಾ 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 ಅದೇ ನಿನ್ನ ದಕ್ಷು ನೀರು ಕೊಡ್ಬಾ ಇಲ್ಲ ಒಂದು ಲೋಟ.
ಏಯ್, ಏನ್ ನಾವೇನ್ ಮಾಡ್ಬೇಕು ಮಿಕ್ತವ್ರು ಎಷ್ಟೊಂದು.
ಅವ್ರನ್ನ.
ಬರ್ರ ಹುಡುಗ್ರ, ಅವ್ರು ಬರ್ಲಿ.
ಬನ್ನಿ.
ಬರ್ರಪ್ಪ.
ತಳಿ ಸರ್ಕ. ನಮ್ದೇ ನಂದಿನಿದು ತರಿಸಿದ್ದೆ, ಹಂಗಾಗಿ ಬ್ಯಾಗ್ ಮನೇಲಿರೋದನ್ನೇ ಹಾಕೊಂಡಿದೀವಿ.
ಹ್ಮ್ ಸರಿ ಸರಿ.
ನಮ್ದು ಡೈರಿ ಐತೆ, ಅಲ್ಲೇ ಪೂಜೆ ಮಾಡಕ್ ಹೋಗೋದು.
ಹಾಂ. ಅಮ್ಮ ಅಲ್ಲ ಅವರ ಸರ್.
ನಮ್ಮ ಅಲ್ಲಿ ಬಿಡ್ತಾರೆ.
ಬಪ್ಪ ಈ ಕಡೆ ಬನ್ನಿ, ಒಳಗಡೆ ಬಂದ್ಬಿಡಿ ಎಲ್ಲ.
ಬನ್ನಿ ಬನ್ನಿ ಬನ್ನಿ
ಬರ್ ಬರ್ ಬನ್ನಿ ಬೇಗ. ಬರೋ ಬಾ ಈ ಕಡೆಗೆ ವೆಂಕಟೇಶ್.
ಬನ್ನಿ.
ಎಲ್ರು ದೊಡ್ಡಪ್ಪ ದೊಡ್ಡಪ್ಪ ಆಯ್ತಾ?
ಹ್ಮ್, ಎಲ್- ಎಲ್ರಿಗೂ ಆಯ್ತು. ಆಯ್ತು, ಎಲ್ರಿಗೂ. ಎ- ಎಲ್ಲ ತಗೊಂಡಿದ್ದೀರಪ್ಪ?
ದೊಡ್ಡಪ್ಪನ ಜೊತೆ ಫೋಟೋ ಒಂದು ಫೋಟೋ ತೆಗಿಸ್ತೀನಿ.
ಹಾಂ.
ಬನ್ನಿ, ಈಗ ಒಳಗಡೆ ಕೂತ್ಕೊಳ್ಳೋಣ.
ನಮ್ಮ ಮನೆಯವ್ರ ಜೊತೆ ಕೆಲಸ ಮಾಡೋರಿಗೆಲ್ಲ ನಮ್ಮ ಕೈಲಾಗೋ ಹಾಗೆ ಗಿಫ್ಟು ಮತ್ತು ಸ್ವೀಟ್ಸು ಕೊಟ್ವಿ. ತುಂಬಾ ಖುಷಿಯಾಯಿತು. ನಮ್ಮನೇಲಿ ಈ ಥರ ಆಯುಧ ಪೂಜೆನ ಮಾಡಿದ್ದೀವಿ. ನೀವು ಯಾವ ಥರ ಮಾಡಿದ್ರಿ ಅಂತ ತಿಳಿಸಿ. Thank you. Like ಮಾಡಿ, ಶೇರ್ ಮಾಡಿ. ಸಬ್.